ಈ ನಮ್ಮ ಕರ್ನಾಟಕ ರಾಜ್ಯ ನಾಮದೇವ ಸಿಂಪಿ ಸಮಾಜ ಯುವ ಘಟಕ ಇವರಿಗೂ ಕೂಡ ಈ ಒಂದು ಹರಿಹರದ ಬಗ್ಗೆ ಸ್ವಲ್ಪ ನಾನು ಕಿರುಪರಿಚಯ ಮಾಡ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೀನಿ. ಈ ಊರು ಬಹಳಷ್ಟು ಒಂದು ನಮ್ಮ ಈ ಸಮಾಜಕ್ಕೆ, ಒಂದು ನಾಮದೇವ ಸಿಂಪಿ ಸಮಾಜಕ್ಕೆ ಬಹಳಷ್ಟು ಒಂದು ಒಳ್ಳೆಯ ಒಂದು ಆ ಸೇವೆಯನ್ನ ಕೊಟ್ಟಿದೆ. ಈ ಒಂದಿಷ್ಟು ಒಂದು ಸ್ಟ್ರೆಂತ್ ಬರೋದಕ್ಕೆ ಈ ಒಂದು ಮೂಲ ಕಾರಣ ಈ ಒಂದು ಊರು ಹೇಳ- ಹೇಳೋದ್ರಲ್ಲಿ ತಪ್ಪಿಲ್ಲ. ಈ ಒಂದು ಊರಲ್ಲಿ ನಾಮದೇವರಾವ್, ದಿವಂಗತ ನಾಮದೇವರಾವ್ ಬೊಗಳೆ ಅಂತೇಳಿ ಅವರು ಕೂಡ ಮೊದಲನೇದಾಗಿ ಇಲ್ಲಿ ಅಧ್ಯಕ್ಷರಾಗಿದ್ರು. ಸ್ಟೇಟ್ ಒಂದು ಯೂತ್ ಸ್ಟೇಟ್ ಒಂದು ಇದರಲ್ಲಿ ಕೂಡ, ಸ್ಟೇಟ್ ಕಮಿಟಿಯಲ್ಲಿ ಕೂಡ ಇದ್ರು, ನ್ಯಾಷನಲ್ ಕಮಿಟಿ ಕೂಡ ಅವರು ಇದ್ದು ನಮ್ಮ ಈ ಒಂದು ಹರಿಹರದಿಂದ ಪ್ರತಿನಿಧಿಸಿ ಒಂದು ಒಂದು ಒಳ್ಳೆಯ ಒಂದು ಈ ಊರಿಗೆ ಒಂದು ಆ, ಗೌರವ ತಂದುಕೊಟ್ಟಂತ ಒಬ್ಬ ಪುಣ್ಯಾತ್ಮರು. ಅವರು ಆದ್ಮೇಲೆ ನಮ್ಮ ಇವರಿದ್ದಾರೆ, ನಮ್ಮ ಪುಂಡ್ಲಿಕರಾವ್ ಹೋಳಿಗಳು ಅಂತೇಳಿ ಅವರು ಕೂಡ ಈ ಒಂದು
ನಾವು ಏನ್ ಮಾಡ್ಬೇಕು, ಅದೇ ಮೇನ್ ಅಜೆಂಡಾ. ಅಂದ್ರೆ ನಮ್ದು ಒಂದು ಸಮಾಜದಲ್ಲಿ ಎಷ್ಟು ಕರೆಕ್ಟ್ ಆಗಿ ಇವತ್ತಿನ ದಿನಕ್ಕೆ ಅಂದ್ರೆ ಇಪ್ಪತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇಷ್ಟು ಜನ ಇದ್ದಾರೆ ಅನ್ನೋದು ನಮ್ಮಲ್ಲಿ ಎಂ ಐ ಎಸ್ ಜನರೇಟ್ ಆಗ್ಬಿಡ್ಬೇಕು. ಇಷ್ಟು ಜನ ಇದ್ದಾರೆ, ಇಷ್ಟು ಜನ ಲೇಡೀಸ್ ಇದ್ದಾರೆ, ಇಷ್ಟು ಜನ ಹುಡುಗರು ಇದ್ದಾರೆ, ಇಷ್ಟು ಜನ ಈ ಏಜ್ ನವರು ಇದ್ದಾರೆ, ಇಂತಿಂತ ಪ್ರೊಫೆಷನ್ ಇದ್ದಾರೆ. ಈ ತರ ಒಂದು ನಾವು ಮಾಡ್ಬೇಕು. ಯಾವಾಗ ಮಾಡ್ಬೇಕು? ಈಗ ನೋಡಿ, ನೀವು ಒಂದು ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ಒಂದು ರಿಪೋರ್ಟ್ ಬಂತು ಗೌರ್ಮೆಂಟ್, ಅದ್ರಲ್ಲಿ ಯಾರಿಗಾದ್ರೂ ಗೊತ್ತಾ ಎಷ್ಟು ಜನ ಇದ್ದೀವಿ ಅಂತ ಹೇಳಿದಾರೆ ಅಂತ? Forty three thousand
really
ನಾವಿದ್ದೇವೆ sir, ಅಷ್ಟಿದ್ದೇವಾ ಅಂದ್ರೆ ನಾವು ಅಷ್ಟೇನ ಇರೋದು ಅಂತ. ಅಂದ್ರೆ ನಮ್ಗೆ ಗೊತ್ತು ಗುರಿನೇ ಇಲ್ಲ. ನಮ್ದು ಸಮಾಜದಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟೊಂದು ಆ ನಮ್ದು ಇತಿಹಾಸ ಎಷ್ಟು ವರ್ಷದಿದೆ. ನಮ್ದು ಮಹಾರಾಜ ಒಂದು ಏಳು ದಶಕ, ಏಳು ಏಳು ಅಂದ್ರೆ ವರ್ಷ. ಬಟ್ ನಾವು ಎಷ್ಟಿದೆ ಬೆಂಗಳೂರಲ್ಲಿ ಅನ್ನೋದು ಇವತ್ತಿನ ಅನ್ನೋದು ನಮ್ಮಲ್ಲಿ ಡಾಟಾ ಇಲ್ಲ. ಡಾಟಾನೇ ಇಲ್ಲ ಅಂದ್ರೆ ನಾವ್ ಏನ್ ಮಾಡಬಲ್ವಿ? ಅವರ ಫ್ಯಾಮಿಲಿ, ಅವರ ಊರಲ್ಲಿ ಅವರ ಕರ್ತವ್ಯ, ಅವರ ಪ್ರೊಫೆಷನ್ ಮಾಡ್ಕೊಂಡು ಇರ್ತಾರೆ. ಬಟ್ ಸಮಾಜದ ಒಂದು ಕರ್ತವ್ಯ ಅಥವಾ ಏನಾದ್ರು ಮಾಡ್ಬೇಕು ಅಂದ್ರೆ ಡಾಟಾ ಅನ್ನೋದು ಇವತ್ತಿನ ದಿನದಲ್ಲಿ ಬೇಕೇ ಬೇಕು. ಅದಕ್ಕೆ ನಾವು ಫಸ್ಟ್ ಅಜೆಂಡಾ ಇಟ್ಕೊಂಡಿದ್ದೇವೆ. ಅದಕ್ಕೆ ನೀವು ಎಲ್ಲರೂ ಸಹಕಾರ ಕೊಡ್ಬೇಕು. ಏನು ಅಂದ್ರೆ ಅದನ್ನ ಮಾಡ್ಲೇಬೇಕು ನಾವು. ಚಿಕ್ಕ ಮಗು ಇವತ್ತು ಹುಟ್ಟಿದೆ ಅಂದ್ರೆ ಆ ಡಾಟಾ ಬೇಸಲ್ಲಿ ಬಂದ್ಬಿಡ್ಬೇಕು. ಆಮೇಲೆ ಒಬ್ರು ಡಾಕ್ಟರ್ಸ್ ಇದಾರೆ ಅಂದ್ರೆ ಅವ್ರದ್ದು ಡಾಟಾ ನಮ್ಗೆ ಸಿಗ್ಬೇಕು. ಇನ್ನೊಬ್ರು ಇಂಜಿನಿಯರ್ ಇದ್ದಾರೆ, ಇನ್ನೊಬ್ರು ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾರೆ, ಇನ್ನೊಬ್ರು ಲೆಕ್ಚರರ್ ಇದ್ದಾರೆ, ಇನ್ನೊಬ್ರು ಬಿಸ್ನೆಸ್ ಪರ್ಸನ್ ಇದ್ದಾರೆ, ಇನ್ನೊಬ್ರು ಟೈಲರಿಂಗ್. ನಮ್ಮ ಮೂಲ ವೃತ್ತಿ ಮೂಲ ವೃತ್ತಿ ಟೈಲರಿಂಗ್. ಟೈಲರಿಂಗ್ ನಾನು ನಿಜವಾಗ್ಲೂ ನಮ್ಮ ಸಂತೋಷ್ ಪಿಸಿ ಅವರು two years three years back ನಮಗೊಂದು ಅವ- ಅವಕಾಶ ಬಂದಿತ್ತು. ಏನಂದ್ರೆ ಕೋವಿಡ್ ಟೈಮ್ ಅಲ್ಲಿ ಟೈಲರಿಂಗ್ ಮಷಿನ್ ಕೊಡ್ತೀವಿ ಅಂತ. ಹೆಬ್ಬಾರ್ ಅವರು ತುಂಬಾ ಒಂದು ಆ, ಹತ್ತಿರದಲ್ಲಿ ಪರಿಚಯದವರು. ಏ ನಿಮ್ದು ಡಾಟಾ ಕೊಡ್ರಪ್ಪ, ನಾವು ಅವಾಗಿಂದ ಟೈಲರಿಂಗ್ ಮಷಿನ್ ಕೊಡ್ತೀವಿ. ನಮ್ಮ ಹತ್ರ ಇಲ್ಲ. ನಾವು ಕೆಲವರಿಗೆ ಮಾತ್ರ ಮಾತಾಡ್ಸಿದ್ವಿ, ಅವ್ರ ಅಪ್ಲೈ ಮಾಡಿದ್ವಿ. ಇನ್ನೊಂದ್ಸಲ ನಾವು ಮರಾಠ ಅಭಿವೃದ್ಧಿ ನಿಗಮಕ್ಕೆ ಹೋಗಿದ್ವಿ. ಮರಾಠ ಅಭಿವೃದ್ಧಿ ನಿಗಮ ನಾನು ಸಂತೋಷ್ ಪಿಸೆ ನೀವೆಲ್ಲ.
ಅಲ್ಲಿ ನೋಡಿ, ಮರಾಠ ಅಭಿವೃದ್ಧಿ ನಿಗಮ ನಮ್ಮದು ಕಮ್ಯುನಿಟಿ ಬರೋದಿಲ್ಲ, ಬಟ್ ಏ ನೀವು ಇದು ಮಾಡಿ ನಾವು ಕೊಡ್ತೇವೆ ಅಂದ್ರೆ ನಮ್ಮ ಹತ್ರ ಡಾಟಾ ಇದೆ. ಸೊ ಅದು ಇವತ್ತಿನ ದಿನ ನಮ್ಗೆ ಕ್ರೂಷಿಯಲ್ ಆಗ್ಬಿಟ್ಟಿದೆ. ಅಥವಾ ನಾವೊಂದು ಯಾವ್ದೋ ಒಂದು ಇವೆಲ್ಲ ನಿಮ್ಮ ರಾಜಕೀಯ ಬ್ಯಾಕ್ ಗ್ರೌಂಡ್ ಅಲ್ಲಿ ಇದ್ದಾರೆ, ನಗರಸಭೆ ಸದಸ್ಯ ಆಗಲಿ, ಗೌರ್ಮೆಂಟ್ ಡಾಟಾ ಇರುತ್ತೆ ನಲವತ್ಮೂರು ಸಾವಿರ ಜನ ಅಂತ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂದ್ರೆ ಏನಂದ್ರೆ, ನನಗೆ ತುಂಬಾ ಹತ್ತಿರದವರೇ, ನನಗೆ ತುಂಬಾ ಹತ್ತಿರದ ರಿಲೇಷನ್ಸ್ ಅವರು ಏನು ಅವ್ರದ್ದು ಮಕ್ಕಳಿಗೆ ಸ್ಕೂಲಿಗೆ ಸೇರಿಸುವಾಗ ಏನ್ ಮಾಡ್ತಾರೆ, ಏನ್ ಹಾಕ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ಏನಾಗುತ್ತೆ, ಮರಾಠ ಅಂತಂದ್ರೆ ನಮ್ಮ ಟೂ ಎ ಕ್ಯಾಟಗರಿ ಬರೋದಿಲ್ಲ. ಅದೇನಾಗುತ್ತೆ, ಹೋಗಿ ಕುತ್ಕೊಂಡು ಆ ಡಾಟಾ ಬೇಸು ನೀವು ತ್ರೀ ಬಿ ನಲ್ಲಿ ಬರುತ್ತೆ, ಮರಾಠ ನಾಮದೇವ್ ಸಿಂಪಿ ಟೂ ಎ ಕ್ಯಾಟಗರಿ ಬರುತ್ತೆ. ಸೊ ಈ ತರ ಎಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕು ನಾವು. ಯಾಕಂದ್ರೆ ಈಗ ನಾವು ಮಾಡದೇ ಇದ್ರೆ ಯಾರು ಮಾಡ್ಲಿಕ್ಕೆ ಆಗೋದಿಲ್ಲ. ಇದೊಂದು ನಾವು ನಾರಾಯಣ ಕೋಪರ್ಡೆ ಅವರು ನಿಜವಾಗ್ಲೂ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ನಿಜದಲ್ಲಿ ನಮ್ಗೆಲ್ಲ ಒಂದು ಅಭಿಮಾನ, ಗೌರವ. ಯಾಕಂದ್ರೆ ನಾವು ಫಸ್ಟ್ ಕಮಿಟಿ ಫಾರ್ಮೇಶನ್ ಆಗಿದೆ ಸ್ಟೇಟ್ ಲೆವೆಲ್ ಅಲ್ಲಿ. ಈ ಒಂದು ಜವಾಬ್ದಾರಿ ತಗೊಂಡು ನಾವು ಇಡೀ ಹೋದವರು P U C C E T C E T exam ತಗೊಳ್ತಾ ಇರೋರಿಗೆ ನಾನು ಮಾರ್ಗದರ್ಶನ ಮಾಡ್ತೀನಿ. ಈಗ ಇವರು ಡಾಟಾ ಬೇಸ್ ಅಲ್ಲಿ ಈಗ ಪರಿಚಯ ಆಗಿದ್ದಾರೆ, ನಾವು ಒಂದು ಸ್ಮಾಲರ್ ಗ್ರೂಪ್ಗೆ ಇವ್ರದ್ದು ಒಂದು ಬ್ಯಾಕ್ ಗ್ರೌಂಡ್ ಏನಾದ್ರು ಹೆಲ್ಪ್ ಮಾಡ್ತಾರೆ ಅನ್ನೋದು ಗೊತ್ತಾಗಿದೆ. ಲಾರ್ಜರ್ ಗ್ರೂಪ್ ಮಾಡ್ಬೇಕಂದ್ರೆ ಈ ತರದ್ದು ಸುಮಾರು ಜನರಿಗೆ ನಾವು ಕ್ರೋಢೀಕರಣ ಮಾಡ್ಬೋದು. ಅಂದ್ರೆ ಲೆಕ್ಚರಿಂಗ್ ಬ್ಯಾಕ್ ಗ್ರೌಂಡ್ ಮಾಡ್ಬೋದು.
ನಮ್ಮ ಗೌರ್ಮೆಂಟ್ ಪ್ರಕಾರ ನಲವತ್ತೈದು ಸಾವಿರ ಅಷ್ಟೇ ಇದೆ. ನಲವತ್ತೈದು ಸಾವಿರ ಅಂತಂದ್ರೆ ಸರಿ ಐವತ್ ಸಾವಿರ ಇಟ್ಕೊಳ್ಳೋದು ಲೆಕ್ಕಕ್ಕೆ. ಐವತ್ ಸಾವಿರ ಇಟ್ಕೊಂಡವ್ರು ಒಬ್ರು ಇರ್ತಾರೆ, ಎರಡ್ ಲಕ್ಷ ಇಟ್ಕೊಂಡವ್ರು ಒಬ್ರು ಇರ್ತಾರೆ. ಸೊ ಏನಾಗುತ್ತೆ, ಐದ್ ಪೋಸ್ಟ್ ಇದ್ರೆ ಎರಡ್ ಲಕ್ಷ ಇದ್ದದ್ದು ಐದ್ ನಾಲ್ಕು ಸೀಟ್ ಹೋದ್ರೆ ಐವತ್ ಸಾವಿರ ಇದ್ದಲ್ಲಿ ಒಬ್ಬದೇ ಸೀಟ್ ಸಿಗುತ್ತೆ. ನಮ್ದ್ರಲ್ಲಿ ಹತ್ತು ಜನ ಅಪ್ಲೈ ಮಾಡಿದ್ರು ಒಬ್ಬನಿಗೆ ಸೀಟ್ ಸಿಗುತ್ತೆ. ಆ ತರ ಸಬ್ ಡಿವಿಷನ್ ಆಗ್ತಾ ಹೋದವಾಗ ನಮ್ಗೆ ಇವತ್ತಿನ ವಿಚಾರ ಮಾಡೋದು ಬೇಡ. ಇವತ್ತಿಂದ ನಮ್ದೆಲ್ಲ ಈಗ ಆಲ್ಮೋಸ್ಟ್ ಒಂದು ಲೆವೆಲ್ ದಾಟಿ ಹೋಗಿದ್ದೀವಿ. ಫೋರ್ಟಿ ಎಲ್ಲ ನಾವು ತರ್ಟಿ ಫೋರ್ಟಿ ಒಂದು ಪ್ರೊಫೆಷನ್ ಅಲ್ಲಿ ಕಾರ್ಯ ಮಾಡ್ಕೊಂಡು ಹೋಗ್ತಾ ಇದೀವಿ. ನಾಳೆ ನಮ್ಮ ಮಕ್ಕಳು ಅಷ್ಟೇ ಅಲ್ಲ, ಮೊಮ್ಮಕ್ಕಳು, ಬರೀ ಮಕ್ಕಳು ಏನ್ ಬರ್ತಾರಲ್ಲ ಅವರಿಗೆ ಈ ಸೆನ್ಸೆಕ್ಸ್ ಯೂಸ್ ಆಗೋದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಬೇಕಾಗುತ್ತೆ. ಸೊ ಇದನ್ನ ಏನಿದೆ ಅಲ್ಲ, ಈ ಸೆನ್ಸಸ್ ಅನ್ನೋ ಕಾರ್ಯಕ್ರಮನ ಬಹಳ ನಾವು ಲೈಟ್ಲಿ ತಗೊಂಡಷ್ಟು ನಾವು ಬಹಳ ದೊಡ್ಡ ಏನಂತಾರಲ್ಲ, ಮುಂದಿನ ನಮ್ಮ ತಲೆಮಾರಿಗೆ ದ್ರೋಹ ಆಗ್ಬೋದು ಅನ್ನೋದ್ರ ದೃಷ್ಟಿಯಲ್ಲಿ ಇದನ್ನ ಇಟ್ಕೊಂಡು ನಾವು ಸ್ವಲ್ಪ ವಿಚಾರ ಮಾಡ್ಬೇಕಾಗತ್ತೆ. ಇವತ್ತಿನ ದಿವಸದಲ್ಲಿ ಆ ಇಂಡಿಯಾ ಹೇಳ್ತಾರೆ, ಇಂಡಿಯಾ ಏನಂತಾರಲ್ಲ three million dollar three million dollar ಶಕ್ತಿ ಅಂತ ಹೇಳ್ತೀವಿ. ಇಂಡಿಯಾದ ಶಕ್ತಿ ಏನ್ ಗೊತ್ತಾ? ಇಂಡಿಯಾಕ್ಕೆ ಯಾಕೆ ಚೈನಾ ಅಥವಾ ಅಮೆರಿಕಾದಲ್ಲಿ ಇವತ್ತಾದ್ರೂ ಅವ್ರ ಆರಾಮ ವಾರಲ್ಲಿ ಆರಾಮಾಗಿ ಹೊಡೆದ್ಬಿಡ್ಬೋದು ಅವ್ರು ಇಂಡಿಯಾಗೆ. ಚೈನಾದವರು ನಮ್ ಆರ್ಮಿ ನಮ್ಗಿಂತ ಬಹಳ ದೊಡ್ಡದಿದೆ, ಅವ್ರಿಗೆ ಇಂಡಿಯಾಗೆ ಆರಾಮಾಗಿ ಹೊಡೆದ್ಬಿಡ್ಬೋದು. ಅವ್ರು ಯಾಕೆ ಹೆದರ್ತಾರೆ ಅಂತಂದ್ರೆ ಇಂಡಿಯಾದ ಸ್ಟ್ರೆಂತ್ ಏನ್ ಗೊತ್ತಾ? ಇಂಡಿಯಾದ population, India population India population ಇದೆಲ್ಲ is India market. ಅದು ಆ ಮಾರ್ಕೆಟ್ ಏನಿದೆ ಅಲ್ಲ, ಆ ಮಾರ್ಕೆಟ್ ನಾವು ಕಳ್ಕೊಳ್ಳೋಕ್ ಸಾಧ್ಯ ಇಲ್ಲ. ಸೊ ಇದೆಲ್ಲದಕ್ಕೂ ಏನ್ ಲಿಂಕ್ ಇರುತ್ತೆ ಅಂತಂದ್ರೆ ಡೇಟಾ. ಒಬ್ಬ ಮನುಷ್ಯದ ಡೇಟಾ. ಇವತ್ತು ಎಲ್ಲದೂ ಡೇಟಾ ಓಪನ್ ಆಗಿ ಅವೈಲೇಬಲ್ ಇದೆ. ನಮ್ದೇನು ಹೈಡ್ ಮಾಡೋದಿಲ್ಲ. ನಮ್ ಗೂಗಲ್ ಫೋನ್ ಯೂಸ್ ಮಾಡ್ತಾ ಇದ್ರೆ ಎಲ್ಲ ಡೇಟಾ ಅವೈಲೇಬಲ್ ಇದೆ. ಬಟ್ ನಮ್ಮ ಹತ್ರ ನಮ್ ಡೇಟಾ ಇಲ್ಲ.
ಈಗ ಹೇಳ್ತೀವಿ ನಾವು, ಈಗ ಯಾವ್ದೋ ಒಂದು ಊರು ತಗೊಳ್ಳಿ ಎಕ್ಸಾಂಪಲ್, ಈಗ ಸಾಗರನ ತಗೊಳ್ಳಿ, ಮುಂಡಗೋಡ ತಗೊಳ್ಳಿ, ಅಲ್ಲಿ ಮನೆಗಳಿದಾವೆ ಅಂತ ಗೊತ್ತಿದೆ ನಮ್ಗೆ, ಎಷ್ಟ್ ಮನೆಗಳಿದಾವೆ, ಅವ್ರ ಮನೆಗಳಲ್ಲಿ ಎಷ್ಟ್ ಜನ ಇದ್ದಾರೆ, ಅದು ಎಲ್ಲಕ್ಕಿಂತ ಹೆಚ್ಚಿಗೆ ಇವತ್ತಿನ ದಿವಸದಲ್ಲಿ ನಾನು ಏನಾದ್ರು ಕೆಲಸ ಮಾಡಿಸ್ಕೋಬೇಕು, ಪಾಲಿಟಿಷಿಯನ್ಸ್ ಹತ್ರ ಹೋಗಿ ಕೆಲಸ ಮಾಡಿಸ್ಕೋಬೇಕು ಅಂತ ಫಸ್ಟ್ ಏನ್ ಕೇಳ್ತಾರೆ ಗೊತ್ತಾ ಅವರು? ನಿಮ್ದು ವೋಟ್ಸ್ ಎಷ್ಟಿದಾವೆ ಅಂತ ಕೇಳ್ತಾರೆ. ನಿಮ್ ವೋಟ್ ಎಷ್ಟಿದಾವೆ ಅಂತ ಕೇಳಿದವಾಗ ಆ ಆನ್ಸರ್ ಇಲ್ಲ ನಮ್ಮ ಹತ್ರ. ಇವತ್ತಿನ ದಿವಸ ನಾವು ಹೋಗಿ ಒಂದ್ ಎರಡ್ ಲಕ್ಷ ಓಟ್ ಇದೆ ಅಂತಂದ್ರೆ ಕೊಡೋ ಮರ್ಯಾದೆಗೆ ನಲವತ್ ಸಾವಿರ ಕೊಡೋ ಮರ್ಯಾದೆಗೆ ಬೇರೆನೇ ವ್ಯಾಲ್ಯೂ ಇದೆ. ಸೊ ಹಾಗಾಗಿ ನಮ್ದು ಏನಿದೆ ಅಲ್ಲ ಸ್ಟ್ರೆಂತ್ ನ ನಾವು ಸಂಘಟನೆ ಮಾಡಿ ಎಲ್ಲರನ್ನೂ ಒಂದು ಹಿಡಿದಿಟ್ಕೊಂಡ್ರೆ ನಾವು ಒಂದು ಒಗ್ಗೂಡ್ಕೊಂಡು, ಅಥವಾ ಈಗ ಇವತ್ತಿನ ದಿವಸದ ಅಂದ್ರೆ we should be ಇವ್ರಂತಲ್ಲ, ಇವರಿಗೆ ಅಂತಾರಲ್ಲ, ಈ ಒಕ್ಕಲಿಗರಾಗ್ಲಿ ಲಿಂಗಾಯತರಿಗಾಗ್ಲಿ ನಾವು ಅವ್ರನ್ನ ಅವ್ರಿಂದ ಕಲಿಬೇಕಾದ್ ಬಹಳ ಇದೆ. ಯಾಕಂದ್ರೆ ಅವ್ರ ಹತ್ರ ಒಂದು ಒಂದು ಗುಂಪಿದೆ ಅಥವಾ ಒಂದು ಶಕ್ತಿ ಇದೆ, ಯಾಕಂದ್ರೆ ಅವ್ರದ್ದೊಂದು ಸ್ಟ್ರೆಂತ್ ಇದೆ, ಅವ್ರ ಒಂದು ಎಲ್ಲರೂ ಒಂದಾಗಿದ್ದಾರೆ. ನಮ್ದ್ರಲ್ಲಿ ಊರಲ್ಲಿ ಅಥವಾ ಅದೇ ನಮ್ಮ ಹತ್ರ ಹಾಗೆ ನೋಡಕ್ ಹೋದ್ರೆ ಬಾಗಲಕೋಟೆ ಬಿಜಾಪುರ ಹತ್ರ ನಮ್ಮ ಹತ್ರ ಲಿಂಕೇ ಇಲ್ಲ, ಆ ತರ ಆಗಿ ಹೋಗಿದೆ. ಸೊ ಅದಕ್ಕೆ ಇವತ್ತಿನ ದಿವಸದಲ್ಲಿ ಸೆನ್ಸೆಕ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ.
ಮಾತಾಡಿದ್ರು ಡೇಟಾ ಬೇಸ್ ಬಗ್ಗೆ ಅಂತ ಹೇಳಿದ್ರೆ, ಈ ಒಂದು ನಮ್ಮ ಸಮಾಜದಲ್ಲಿ ಇವತ್ತು ಸಾಫ್ಟ್ವೇರ್ ಬಗ್ಗೆ, ಡೇಟಾ ಬೇಸ್ ಬಗ್ಗೆ ಮಾತಾಡ್ತಿದ್ವಿ ಅಂದ್ರೆ ಇಟ್ಕೊಳ್ಳಿ ನಾವು ಎಲ್ಲಿಗೆ ಒಂದು ಲೆವೆಲ್ ಮುಂದೆ ಹೋಗ್ತಿದೀವಿ ಅಂತ. ಬಟ್ ನಾವು ಸ್ಟೆಪ್ ಬೈ ಸ್ಟೆಪ್ ಹೋಗೋದು ಬಹಳ ಇದೆ. ಸ್ಟೆಪ್ ಬೈ ಸ್ಟೆಪ್ ಹೋಗ್ಬೇಕು ಅಂದ್ರೆ ನಾವೆಲ್ಲರೂ ಫಸ್ಟ್ ಜೊತೆ ಆಗಿರ್ಬೇಕು. ಯಾಕೆ ಜೊತೆ ಆಗಿರ್ಬೇಕು? ಆಗ ಕೇಳಿದ್ರು, ಸೊ ನಾವು ಸಂಘಟನೆ ಮಾಡಿ ಏನ್ ಉಪಯೋಗ? ಸಂಘಟನೆ ನಾ ಬರ್ತೀನಿ ಅಂತ ಇಟ್ಕೊಳ್ಬೇಡಿ, ಈ ಸಮಾಜದಿಂದ ನಮ್ಗೆ ಏನ್ ಉಪಯೋಗ ಸಿಗುತ್ತೆ? ಒಂದ್ ಸ್ಮಾಲ್ ಇನ್ಸಿಡೆಂಟ್ ಹೇಳ್ತೀನಿ ಯಾವ ರೀತಿ ಉಪಯೋಗ ಆಗ್ಬೋದು ಅಂತ ಹೇಳಿ. ರೀಸೆಂಟ್ ಆಗಿ ಒಬ್ಬ ಹಿರಿಯರು, ನಮ್ಮ ಸಮಾಜದ ಹಿರಿಯರು ನನ್ನ ಮನೆಗೆ ಬಂದ್ರು, ಅವ್ರ ಮಗನ ಕರ್ಕೊಂಡು ಬಂದ್ರು. ಸರ್, ಇವ್ರು ನನ್ನ ಮಗ, ಇವರು ಬಿ ಇ ಮುಗಿಸಿದ್ದಾರೆ, ಮೂವತ್ತೆಂಟು ವರ್ಷ ಆಗಿದೆ, ಒಂದ್ ಕೆಲಸ ಕೊಡಿಸ್ತೀನಿ ಅಂತ. ಅವ್ರದ್ದು ಡೈರೆಕ್ಟ್ ಟಾರ್ಗೆಟ್ ಇದ್ದಿದ್ದು ಅವ್ರ ಮಗನ್ ಬಂದು ಕೆಲಸ. ಸರ್, ಯಾಕೆ ಇನ್ನೂ ಕೆಲಸ ಸಿಕ್ಕಿಲ್ಲ, ಬಿ ಮುಗಿಸಿದ್ರೆ? ನಾನು ನಿಮ್ಮ ಮಗನ ಜೊತೆಗೆ ಒಂದ್ ಹತ್ತು ನಿಮಿಷ ಪ್ರೈವೇಟ್ ಆಗಿ ಮಾತಾಡ್ತೀನಿ ಅಂತ ತಿಳ್ಕೊಂಡೆ. ಅಲ್ಲಿ ನನಗೆ ಮೂರು ವಿಷಯಗಳು ಸಿಕ್ತು. ಆ ಮೂರು ವಿಷಯನ ನಾನು ಇವತ್ತು ಆ ಸಮ್ಮೇಳನದ ಒಂದು ಫೌಂಡೇಶನ್ ಆಗಿ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಅದ್ರ ಬಗ್ಗೆ ಫಾರ್ಮುಲಾ ಕೊಡ್ಕೊಂಡು ಬಂದೆ ನಾನು ಅಧ್ಯಕ್ಷ ಮೇರೆಗೆ. ಅದ್ರ ಬಗ್ಗೆ ನಾನು ಅದಕ್ಕೆ ಫಾರ್ಮುಲಾ ಹೆಸರು ಕೊಟ್ಟಿದ್ದು ತ್ರೀ ಇ. ಏನಿದು three E? Education, employment, engagement. Explain ಮಾಡ್ತೀನಿ, ಸಣ್ಣದಾಗುತ್ತೆ. ಇದು ಮೂರು ಈ ಒಂದು ಇನ್ಸಿಡೆಂಟ್ ಹೇಳಿದಲ್ಲ, ಬಂದಿರೋ ಮಹಾನುಭಾವರ ಬಗ್ಗೆ ಯಾಕೆ ಕೇಳಿದೆ ಅಂದ್ರೆ, ಆ ವ್ಯಕ್ತಿ ಜೊತೆ ನಾನು ಮಾತಾಡುವಾಗ ವಯಸ್ಸಾಗಿತ್ತು ಮೂವತ್ತೆಂಟು, ಬಿ ಕಂಪ್ಲೀಟ್ ಆಗಿದೆ ಅಂತ ಹೇಳಿದ್ದಾರೆ, ಕೆಲಸ ಇಲ್ಲ. ಮದ್ವೆ ಆಗಿದೆ ಅಂತ ಕೇಳಿದೆ, ಇಲ್ಲ ಅಂದ್ರು. ತಂದೆ ಕಣ್ಣಲ್ಲಿ ನೀರು ಬಂದಿತ್ತು, ಸರ್ ಮೂವತ್ತೆಂಟು ವರ್ಷ ಆಗಿದೆ, ಕನ್ಯೆ ಯಾರು ಕೊಡ್ತಿಲ್ಲ. ಖಂಡಿತವಾಗ್ಲೂ ಯಾರು ಕೊಡೋದಿಲ್ಲ. ಯಾಕೆ ಕೊಡೋದಿಲ್ಲ? ಅವ್ರಿಗೆ ಕೆಲಸ ಇಲ್ಲ. ಕೆಲಸ ಯಾಕಿಲ್ಲ ಅಂತ ಡಿಟೇಲಿಂಗ್ ಕೊಡುತ್ತೆ. ಸರ್ ಏನ್ ಮಾಡ್ಕೊಂಡಿದ್ದೀರಿ? ಸರ್ ಬಿ ಮೆಕ್ಯಾನಿಕಲ್ ಮಾಡ್ಕೊಂಡಿದ್ದೀರಿ. ಸೊ ಒಂದೇ ಒಂದು ಕ್ವಶನ್ ಕೇಳಿದೆ. ಯಾಕೆ ಈ ಕ್ವಶನ್ ಕೇಳಿದೆ ಅಂದ್ರೆ ಅವ್ರಿಗೆ, ಸರ್ ನಿಮ್ದು ಬಿ ಕಂಪ್ಲೀಟ್ ಆಗಿದೆಯಾ ಅಂತ ಕೇಳಿದೆ. ಆ ಕ್ವಶನ್ ಯೂಶಲಿ ಯಾರು ಕೇಳೋದಿಲ್ಲ, ಎಲ್ಲರೂ ಹೇಳ್ತಾರೆ ಬಿ ಆಗಿದೆ, ವೆರಿ ಗುಡ್ ಬಿ ಮೆಕ್ಯಾನಿಕಲ್ ಅಂತ. ಬಟ್ ನಾನು ಯಾಕೆ ಹೇಳಿದ್ರೆ, ನಾನು ವಿಡಿಯೋದಲ್ಲಿ ಎಕ್ಸಾಮಿನೇಷನ್ ಸೆಕ್ಷನ್ ದಲ್ಲಿ ಪ್ರತಿ ಹುಡುಗರು ಎರಡೆರಡು ಮೂರು ದಾಖಲಾತಿ ಇಟ್ಕೊಂಡ್ ಬಂದಿರ್ತಾರೆ, ಕೆಲಸ ಸಿಗೋದಿಲ್ಲ ಬಿ ಅಂತ ಹೇಳ್ತಿರ್ತಾರೆ, ಕಂಪ್ನಿ ಅವ್ರ ಮೇಲೆ ಬ್ಲೇಮ್ ಮಾಡ್ತಿರ್ತಾರೆ, ಅಪ್ಪ ಅಮ್ಮ ಕೊಟ್ಟ ದುಡ್ಡನ್ನ ಹಾಳು ಮಾಡ್ತಾ ಇರ್ತಾರೆ. ಸೊ ನಮಗೆ ಗೊತ್ತಾಗೋ ವಿಷಯ ಅಂದ್ರೆ ಬೇಸಿಕ್ ಎಜುಕೇಶನ್ ಸರಿಯಾಗಿ ಆಗಿಲ್ಲ ಆ ಪರ್ಟಿಕ್ಯುಲರ್ ವಿದ್ಯಾರ್ಥಿಗೆ. ಅದನ್ನು ಕೇಳಿದೆ, ಯಾಕಪ್ಪ ನಿಮ್ದು ಇಂಟ್ರೆಸ್ಟ್ ಏನು ಅಂದ್ರೆ, ಸರ್ ನನ್ಗೆ ಇಂಟ್ರೆಸ್ಟ್ ಯಾವ ತರ ನಿಮ್ ಜಾಬ್ ಬೇಕು ಅಂತ ಕೇಳಿದಾಗ ನನ್ಗೆ ಅನಲಿಸ್ಟ್ ಆಗ್ಬೇಕು ಅಂತ ಹೇಳ್ದ.
ಮತ್ತೆ ಅನಲಿಸ್ಟ್ ಆಗ್ಬೇಕು ಅಂತೀಯ, ಮಾಡಿರೋದು ಬಿ ಮೆಕ್ಯಾನಿಕಲ್ ಅಲ್ಲಪ್ಪ ನಿನ್ ವೃತ್ತಿ ಕಲ್ತಿರೋದು ಅಂದ್ರೆ ನೋಡಿ, ಸಂಬಂಧನೇ ಇಲ್ಲ. ಅವ್ನು ಕಲ್ತಿರೋ ವಿದ್ಯೆ, ಅವ್ನು ಇಷ್ಟಪಟ್ಟಿರೋ ಆ ಜಾಬ್ ಮ್ಯಾಚ್ ಆಗೋದಿಲ್ಲ. ಅನಲಿಸ್ಟ್ ಮಾಡ್ಬೇಕು ಅಂದ್ರೆ ಅವ್ನು ಎಂ ಬಿ ಎ ಮಾಡ್ಕೊಂಡಿರ್ಬೇಕು, ಡೇಟಾ ಸೈನ್ಸ್ ವರ್ಕ್ ಮಾಡ್ಕೊಂಡಿರ್ಬೇಕು, ಸಾಫ್ಟ್ವೇರ್ ಇಂಜಿನಿಯರ್ ಎಲ್ಲ ತಿಳ್ಕೊಂಡಿದ್ರೆ ಮಾತ್ರ ಅವ್ನು ಕೇಳ್ಬೋದು. ಸೊ ಈ ಪ್ರಾಬ್ಲಮ್ ಆಗಿರೋದ್ರಲ್ಲಿ ಆ ಪರ್ಟಿಕ್ಯುಲರ್ ಯುವಕನಿಗೆ ಎಜುಕೇಶನ್ ಸರಿಯಾಗಿ ಯಾವ್ದೋ ಒಂದು ಒತ್ತಡಕ್ಕೆ ಬಿ ಮುಗಿಸ್ಕೊಂಡಿದ್ದಾರೆ, ಅರ್ಧಂಬರ್ಧ ಸಬ್ಜೆಕ್ಟ್ ಓದಿಸ್ಕೊಂಡಿದ್ದಾರೆ, ಹದಿನೈದು ವರ್ಷ ಆದ್ರೂ ಕ್ಲಾರಿಟಿ ಸಿಕ್ತಿಲ್ಲ ಅವ್ನಿಗೆ ಮಾಡ್ಕೋಬೇಕು. ಉದ್ಯೋಗ ಹೋಗ್ತಿದ್ದಾನೆ, ಸರಿಯಾದ ಉದ್ಯೋಗಕ್ಕೆ ಮಾರ್ಗದರ್ಶನ ಸಿಗ್ತಿಲ್ಲ. ಮದುವೆ ಮಾಡ್ಕೋಬೇಕಂದ್ರೆ ಇವೆರಡು ನಾವು ತೊಡಕಾಗ್ತದೆ. ಸೊ ಇದಕ್ಕೆ ನಾನು ಹೆಸರು ಕೊಟ್ಟಿದ್ದೇನೆ education, employment, engagement. Education E first E, employment third one engagement ಅಂದ್ರೆ ಮದುವೆ ಆಗೋದಕ್ಕೆ ಅವ್ನು ಎಂಗೇಜ್ ಮಾಡೋ ಬೇರೆ ಬೇರೆ ವರ ವರ ವಧುವರರು. ಈ ಬೆಂಗಳೂರು ಸಮಾಜ ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ ಸರ್, ನಿಜವಾಗ್ಲೂ ಧನ್ಯವಾದಗಳು. ಆ ವಧುವರರಿಗೆ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದಾರೆ. ಇನ್ನೆರಡು ನಾವು ಮೇನ್ ಪ್ರಾಬ್ಲಮ್ ಉಳಿದಿರೋದು ಎಜುಕೇಶನ್ ಮತ್ತೆ ಎಂಪ್ಲಾಯ್ಮೆಂಟ್. ಆಗ ಇನ್ನೊಂದು ವಿಷಯ ಬಂತು ಸರ್, ನಾವೆಲ್ಲೂ ಸರ್ ಎಷ್ಟು ವರ್ಷ ಅಂತ ಬಡವರಾಗಿ ಇರ್ತೀರ? ಎಷ್ಟು ವರ್ಷ ಅಂತ ಬಡವರಾಗಿರ್ಬೇಕು ನಾವು ಸರ್? ಸರ್ ನಾವೊಂದು ಸಲ ಕಲ್ತಾಗ ಫೈನಾನ್ಷಿಯಲ್ ಆಗಿ ನಾವು ತಿಂಗಳಿಗೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ದುಡಿಯುವಂತ ಶಕ್ತಿ ನಮಗೆ ಬರಬಾರ್ದ ಸರ್? ನಮ್ಗೆ ಯಾವ ಯಾವ ಸಪೋರ್ಟ್ ಬೇಡ ಗೌರ್ಮೆಂಟ್ ಇಂದ. ನಾನು ನನ್ನ ಸ್ವಂತ ಬಲದಿಂದ ದುಡಿತೀನಿ, ನಾನು ಸ್ವಂತ ಬಲದಿಂದ ನನ್ನ ಕೆಲಸಗಳನ್ನ ನಾನೇ ಮಾಡ್ಕೊಂತೀನಿ. ನಂದೇ ಆದಂತ ಒಂದು ಬಿಸ್ನೆಸ್ ಮಾಡಿ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ ಗೋಪಾಲ ಸರ್ ಇದ್ದಾರೆ, ಸ್ವಂತ ಬಿಸ್ನೆಸ್ ಮಾಡಿ ಒಂದು ಬಿಸ್ನೆಸ್ ಟೈಕೋನ್ ಆಗಿದ್ದಾರೆ, ಒಂದು ಉದಾಹರಣೆ. ಯಾಕೆ ನಾವು ಮಾಡ್ಬಾರ್ದ? ನಮ್ಗೆ ಯಾವ ಸರ್ಕಾರನೇ ಬೇಡ, ಬಟ್ ಇಟ್ಕೊಳ್ಳಂತೆ ಗೌರ್ಮೆಂಟ್ ಇಂದ ಬಂದಿರೋ ಪಾಲಿಸಿಗಳು ಬಂದಿರುತ್ತೆ, ಅವ್ರ ಉಪಯೋಗಿಸ್ಕೊಂಡು ನಮ್ಮ ಅವಶ್ಯಕತೆ ಆಗಿರುತ್ತೆ. ಬಟ್ ಎಲ್ಲಿವರೆಗೂ ಅನ್ನೋದಕ್ಕೊಂದು ನಾವು ಹಾಕೊಳ್ಬೇಕು. ನಾವು ಇಷ್ಟು ವರ್ಷ ನಾವು ಡಿಪೆಂಡ್ ಆಗಿರ್ತೀವಿ, ಬೇಡ, ಇನ್ನಷ್ಟು ಸ್ವಲ್ಪ ವರ್ಷ ಆದ್ರೂ ಇಂಡಿಪೆಂಡೆಂಟ್ ಆಗೋಣ. ಇಂಡಿಪೆಂಡೆಂಟ್ ಆಗೋದಕ್ಕೆ ಮೇಲೆ ನಮ್ಗೆ ಬೇಕಾಗಿರೋ.
ಈ ಕಡೆ ನಮ್ಮ ವಯಸ್ಸಾದಂತ ನಮ್ಮ ತಂದೆ ತಾಯಿಗಳ ಕಡೆ ಗಮನ ಕೊಡ್ಬೇಕು, ಈ ಕಡೆ ನಮ್ಮ ಮನೆ ಕಡೆ ಅರ್ಧಂಗಿ ಹೆಂಡತಿ ಕಡೆ ಗಮನ ಕೊಡ್ಬೇಕು, ಮಕ್ಕಳು ಓದ್ತಾ ಇರ್ತಾರೆ, ಅವರೆಲ್ಲ ಒಂದ್ ಹಂತಕ್ಕೆ ಬೆಳೀತಾ ಇರ್ತಾರೆ, ಅವ್ರ ಕಡೆ ಗಮನ ಕೊಡ್ಬೇಕು. ಇವರೆಲ್ಲರನ್ನೂ ನೋಡ್ಕೊಳ್ಳೋದಕ್ಕೆ ಸಂಪನ್ಮೂಲ ಕ್ರೋಢೀಕರಣ, ದುಡಿಮೆ, ಅದ್ರ ಕಡೆ ಗಮನ ಕೊಡ್ಬೇಕು. ಇದೆಲ್ಲ ಜಂಜಾಟದಲ್ಲಿ ಆ ಕಡೆ ಈ ಕಡೆ ಇಳಿತಾ ಇರ್ತಾರೆ ಯುವಕರು. ಅದ್ರ ಮಧ್ಯನೂ ಕೂಡ ಸಮಾಜದ ಬಗ್ಗೆ ಒಂದು ತುಡಿತ ಇಟ್ಕೊಂಡು ನಾವೇನ್ ನಾವು ಬದುಕನ್ನು ಸಾಗಿಸ್ತೀವಿ, ಅದ್ರ ಕಡೆ ಒಂದು ಸಾರ್ಥಕತೆ ನಾವ್ ಏನ್ ಬಯಸ್ಕೊಂಡು ಈಗ ಡೈರೆಕ್ಷನ್ ಈಗ ಒಂದು ದಿಸೆಯಲ್ಲಿ ನಾವು ಹೋಗ್ತಾ ಇದೀವಿ, ಇದು ಬಹಳ ಇಂಪಾರ್ಟೆಂಟ್ ಇದೆ. ಇದು ನಮ್ಮ ಮುಂದಿನ ಪೀಳಿಗೆಯನ್ನ ಕಾಯೋದಕ್ಕೆ, ಅವರಿಗೆ ಒಂದು ಸರಿಯಾದ ಮಾರ್ಗದರ್ಶನ ಕೊಡೋದಕ್ಕೆ, ಅವರಿಗೆ ಒಂದು ಸುತ್ತ ಶ್ರೀಗಂಟಿನಲ್ಲಿ ಭದ್ರವಾದ ಒಂದು ಜೀವನ ಎಕ್ಸ್ಪೀರಿಯನ್ಸ್, ಈ ಒಂದು ಜರ್ನಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆ ಒಂದು ದಿಸೆಯಲ್ಲಿ ತಮ್ಮೆಲ್ಲ ಕೆಲಸಗಳನ್ನು ಬಿಟ್ಟು ತುಂಬಾ ದೂರ ದೂರ ಊರುಗಳಿಂದ ಎಲ್ಲಾ ಕಡೆಯಿಂದ ಬಂದು ಈ ಒಂದು ಸಭೆಯನ್ನು ಯಶಸ್ವಿ ಮಾಡ್ಕೊಡ್ಬೇಕು ಅಂತ ತಾವು ಇಲ್ಲಿಂದ ಇಲ್ಲಿ ದೂರ ತಕ್ಕ ನೀವು ಬಂದಿದ್ದೀರಾ, ಅದಕ್ಕೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೀನಿ. ನೀವೆಲ್ಲರೂ ಕೂಡ ನಮ್ಮ ರಾಜ್ಯ ಯುವ ಘಟಕಕ್ಕೆ ಒಂದು ಪೂರಕವಾಗಿ ಪ್ರೇರಣೆಯಾಗಿ ತಮ್ಮ ಎಲ್ಲ ಒಂದು ಸಮಯ ತನು ಮನ ಧನಗಳನ್ನ ಅರ್ಪಿಸಿ ಏನೊಂದು ಈ ಚಾಲನೆ ಕೊಟ್ಟಿದ್ದೀರಿ. ಈ ನಮ್ಮ ಪ್ರಪ್ರಥಮ ಸಭೆ ಯುವ ಘಟಕದ, ರಾಜ್ಯ ಯುವ ಘಟಕದ ಮೊದಲನೇ ಸಭೆ ಇದು. ಇಷ್ಟು ಜನ ಒಂದು ಚಾಲನೆ ಸಿಕ್ಕವಾಗ್ಲೂ ಈಗ ಒಂದು ಆರು ಎಂಟು ತಿಂಗಳ ಕೆಳಗೆ, ಇಲ್ಲ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ರಾಜ್ಯದ ಒಂದು ಅಧ್ಯಕ್ಷರಾದಂತ ನಾರಾಯಣ ಬೋಪಣ್ಣವರು ಇಲ್ಲ ನಮ್ಮ ಸಮಾಜನ ಒಂದು ಬಡದೆಬ್ಬಿಸ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಏನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಯುವ ಘಟಕ ಸ್ಥಾಪನೆ ಮಾಡಿದ್ರು. ಅದಕ್ಕಿಂತ ಮುಂಚೆ ನಮ್ಮ ರಾಜ್ಯ ಮೇನ್ ಕಮಿಟಿನೇ ಇದಾಗ್ಬಿಟ್ಟಿತ್ತು, ನಿಶಕ್ತಿಯಿಂದ ಹೋಗ್ಬಿಟ್ಟಿತ್ತು. ಯಾವ ಕೆಲಸ ಕಾರ್ಯ ಇರಲಿಲ್ಲ, ಪ್ರೋಗ್ರೆಸ್ ಇರ್ಲಿಲ್ಲ. ಧಾರವಾಡದಲ್ಲಿ ಒಂದು ಚಿಂತನ ಮಂಥನ ಕಾರ್ಯಕ್ರಮ ಮಾಡಿದ್ರು, ಎಲ್ಲಾರು ಸೇರಿಸಿದ್ರು. ಅಲ್ಲಿಂದ ಒಂದು ಸಂಘಟನೆ ಒಂದು ನೆಕ್ಸ್ಟ್ ಲೆವೆಲ್ ತಗೊಂಡ್ಬಂದ್ರು. ಆಮೇಲೆ ಕಾರ್ಯಕಾರಿ ಮಂಡಳಿ ಸಭೆ ಆಯ್ತು, ಒಂದು ಹೊಸ ಕಮಿಟಿ ಅಸ್ತಿತ್ವಕ್ಕೆ ಬಂತು. ಅದಾದ್ಮೇಲೆ ನಾಮದೇವ್ ಭವನದ ಒಂದು ಕಾರ್ಯಕ್ರಮವನ್ನು ಒಂದು ಪುನಶ್ಚೇತನಗೊಳಿಸಿದಂತ ಕಾರ್ಯಕ್ರಮ ಆಯ್ತು. ಥ್ರೂಔಟ್ ಸ್ಟೇಟ್ ಇಡೀ ರಾಜ್ಯದ ಎಲ್ಲ ಉದ್ದಗಲಕ್ಕೂ ಸಂಚಾರ ಮಾಡಿದ್ರು, ಎಲ್ಲಾ ಕಡೆನೂ ಒಂದು ಶಕ್ತಿ ತುಂಬಿದ್ರು, ಒಂದು ಹೊಸ ಚೈತನ್ಯ ತುಂಬಿದ್ರು, ಎಲ್ಲರಿಗೂ ಒಂದು ಎದ್ದು ಓಡಾಡಕ್ ಹಚ್ಚಿದ್ರು. ಇಲ್ಲಾಂದ್ರೆ ಎಲ್ಲ ಅಲ್ಲಲ್ಲೇ ಕುತ್ಕೊಂಡ್ಬಿಟ್ಟಿತ್ತು, ಎಲ್ಲ ಮಲಗ್ಬಿಟ್ಟಿತ್ತು ಸಮಾಜಗಳು. ಒಂದಕ್ಕೊಂದು ಕಮ್ಯುನಿಕೇಶನ್ ಇರಲಿಲ್ಲ. ನಮ್ಮ ಸಚಿನ್ ಅವ್ರು ಹೇಳ್ದಂಗೆ ನೀವ್ ಅಲ್ಲಿಂದ ಮಾಡ್ಕೊಂಡ್ರೆ ನಾವ್ ಇಲ್ಲಿಂದ ಮಾಡ್ಕೊಂತೀವಿ ಅನ್ನೋ ಲೆಕ್ಕಕ್ಕೆ ಆಗ್ಬಿಟ್ಟಿತ್ತು. ಅವ್ರು ಬಂದ್ಮೇಲೆ ಅವ್ರ ಎಲ್ಲಾ ಕಡೆ ಸಂಚಾರ ಮಾಡೋದ್ಮೇಲೆ ಒಂದು ಹೊಸ ಹುರುಪು ತುಂಬಿದ್ರು ಎಲ್ಲರಾದ್ರೂ ಒಂದು ಹೊಸ ಆಶಾಭಾವನೆಯಿಂದ ಒಂದು ನಮ್ಮ ರಾಜ್ಯ ಸಮಾಜದ ಕಡೆ ಒಂದು ನೋಡೋ ಒಂದು ಚೈತನ್ಯ ತುಂಬಿದ್ದು ನಮ್ಮ ನಾರಾಯಣ ಕೊಪ್ಪಡವರು. ಅದೇ ರೀತಿ ಬರೀ ಎಲ್ಲ ವಯಸ್ಸಾದವ್ರು ಅಷ್ಟೇ ಅಲ್ಲ ಕೆಲಸ ಇದು, ಯುವಕರು ಪಾರ್ಟಿಸಿಪೇಷನ್ ಅವ್ರು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯುವಕರೆಲ್ಲ ಸೇರ್ಕೊಂಡು ಶಕ್ತಿ ತುಂಬಿದ್ರೆ ಮಾತ್ರ ಮುಂದಿನ ಒಂದು ಜನರೇಷನ್ ಇದು ಸುಭದ್ರವಾಗಿ ಒಂದು ಬನಾದಿಯನ್ನು ಹಾಕಕ್ಕೆ ಸಾಧ್ಯ ಇದೆ ಅಂತ.